ನನ್ನ ಹೆಸರು ಹರೀಶ್ ಅಂತ. ನಾನು ಪೀಪಲ್ ಫಾರ್ ಅನಿಮಲ್ಸ್ ಆರ್ಗನೈಸೇಷನಲ್ಲಿ ಮೇನಕಾ ಗಾಂಧಿ ಅವ್ರ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸೊ ಇತ್ತೀಚೆಗೆ ದರ್ಶನ್ ಅವ್ರದ್ದು ಒಂದು ಕೇಸ್ ಆದ ಮೇಲೆ ಅವ್ರದ್ದು ಮತ್ತು ಪವಿತ್ರ ಗೌಡ ಅವ್ರ ಮನೆಯಲ್ಲಿ ಇರುವಂಥ ಸಾಕು ಪ್ರಾಣಿಗಳನ್ನ ಯಾರು ನೋಡ್ಕೊತಿಲ್ಲ ಅಂತ ಹೇಳಿ, ಪ್ಲಸ್ ಮೇ ಬಿ ಅವಕ್ಕೆ ತೊಂದರೆ ಆಗ್ತಾ ಇರ್ಬೋದು ಅಂತ ಹೇಳಿ ಕೆಲವು ಕಾಳಜಿಯನ್ನು ವ್ಯಕ್ತಪಡಿಸಿರ್ತಾರೆ ಅಕ್ಕಪಕ್ಕ ಜನ ಅವರು. ಮತ್ತು ಕೆಲವು ಬ್ಯಾಂಗ್ಳೂರ್ ಅನಿಮಲ್ ಲವರ್ಸಿಂದ ವೀಡಿಯೋಸ್ ಕೂಡ ಮಾಡಿರ್ತಾರೆ. ಸೊ ಹಾಗಾಗಿ ಇದು ಇನ್ಫಾರ್ಮೇಷನ್ ನಮಗೆ ನಮ್ಮ ಸಂಸ್ಥೆಗೆ ಬಂದ ನಂತರ ನಾವು ಇಮಿಡಿಯೇಟಾಗಿ ನಮ್ಮ ಫ್ರೆಂಡ್ ಮುಖಾಂತರ, ಆರ್ ಆರ್ ನಗರ ಅವರ ನಿವಾಸಿ, ಅವ್ರ ಮುಖಾಂತರ ನಾವು ಮತ್ತು ಆರ್ ಆರ್ ನಗರ ಪೊಲೀಸ್ ಅವರಿಂದ, ಬಿ ಬಿ ಎಂ ಪಿ ಅವರಿಂದ ಮತ್ತು ಅನಿಮಲ್ ಹಸ್ಬೆಂಡ್ರಿ ಅವರಿಂದ ಹೆಲ್ಪ್ ತಗೊಂಡು ನಾವು ಎರಡು ನಾಯಿಗಳನ್ನ, ಪವಿತ್ರ ಗೌಡ ಅವ್ರ ಮನೆಯಲ್ಲಿರುವಂಥ ಎರಡು ನಾಯಿಗಳು, ಒಂದು ಬೆಲ್ಜಿಯನ್ ಮೆಲ್ನೋಸಿಸ್ ಮತ್ತು ವೈಟ್ ಕಲರ್ ಫ್ರೆಂಚ್ ಬುಲ್ಡಾಗ್, ಈ ಎರಡು ನಾಯಿಗಳನ್ನ ನಾವು ಒಂದು ದರ್ಶನ್ ಅವರ ಮನೆಗೆ ನಾವು ಶಿಫ್ಟ್ ಮಾಡಿರ್ತೇವೆ. ಸೊ ಅವರೀಗ ನಾಯಿಗಳು ತುಂಬ ಚೆನ್ನಾಗಿ ಕೇರ್ ಕೊಟ್ಟು ಪ್ರಾಣಿಗಳನ್ನ ಅವರ ಮನೆಯಲ್ಲಿನೇ ಸಾಕ್ಕೊಂಡು ಫೆಸಿಲಿಟೇಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಏನೇ ಎಮರ್ಜೆನ್ಸಿ ರಿಕ್ವೈರ್ಮೆಂಟ್ ಇದ್ದರು, ಹೆಲ್ಪ್ ಬೇಕಿದ್ರು ನಮ್ಮ ಕಡೆಯಿಂದ ನಾವು ಪ್ರೊವೈಡ್ ಮಾಡಲಿಕ್ಕೆ ರೆಡಿ ಇದ್ದೀವಿ. ಸೊ ಹಾಗಾಗಿ ಜನ ಯಾರು ಇದ್ರ ಬಗ್ಗೆ ಬೇಜಾರು ಮಾಡ್ಕೊಳೋದಾಗಲಿ, ಒಂದು ಕನ್ಸರ್ನ್ ರೈಸ್ ಮಾಡೋದಾಗಲಿ, ಟೆನ್ಷನ್ ತಗೊಳೋದಾಗಲಿ ಏನೂ ಅವಶ್ಯಕತೆ ಇಲ್ಲ. They are safe. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.